ಕದಿಯ ತಾಳದಿರೋ ತಾತ, ಕದಿಯ ತಾಳದಿರೋ ತಾತ,
ಯಾಕಪ್ಪ?
ಈ ಹಿಂದೊಮ್ಮೆ ಪೃಥ್ವಿ ಪಾಲಕನ ಜಾತ, ಈ ಹಿಂದೊಮ್ಮೆ ಪೃಥ್ವಿ ಪಾಲಕನ ಜಾತ.
ಅಪ್ಪಯ್ಯ,
ಸೇಢ ಸಾಧಿಸುವೋಡೆನ್ನ,
ಆ
ಸೇಡ ಸಾಧಿಸುವೊಡೆನ್ನ, ನೀನಿರದಾಗ ಗಾಢದಿವೈದ ಮುನ್ನ, ನೀನಿರದಾಗ ಗಾಢದಿವೈದ ಮುನ್ನ.
ಯಾಕಪ್ಪ?
ಗಾಢಗಲವದಿ ಎನ್ನ ಶೀಲವ ಮೂಡ ಕಳೆದ, ಮೂಡ ಕಳೆದ, ಮೂಡ ಕಳೆದ ನಿಶ್ಚಯ. ಖತಿಯ ತಾಳದಿರು, ಖತಿಯ ತಾಳದಿರು ತಾತ. ಆ ಆ.
ಹೇಳು.
ಹೊಡೀರಿ, ಬಡೀರಿ, ನನ್ನನ್ನು ಕೊಂದು ಹಾಕಿಯಪ್ಪ, ಕೊಂದು ಹಾಕಿ.
ಕೊಲ್ಲಿದ್ದೇನೆ, ಕೇಳುವವರು ಯಾರು?
ಈ ಪ್ರಪಂಚದಲ್ಲಿ ನಿಮ್ಮ ಮಗಳಾಗಿ ಬದುಕುವಂತಹ ಅರ್ಹತೆ ನನಗಿಲ್ಲಪ್ಪ.
ಯಾಕೆ?
ಅವೆಲ್ಲವನ್ನು ಕಳೆದುಕೊಂಡೆ ನಾನು.
ಏನಾಯ್ತು?
ಅಪ್ಪಯ್ಯ, ಈ ಕಾಲಕ್ಕೆ ನನ್ನ ಮೇಲೆ ಕೋಪಗೊಳ್ಳುತ್ತಾ ಇದ್ದೀರಿ.
ಹ್ಮ್.
ಆದ್ರೆ ಒಂದು, ನಾನು ಆಡುವಂತಹ ಮಾತನ್ನು ತಾವು ಆಲಿಸಬೇಕಪ್ಪ.
ಏನು? ಹೇಳು.
ಇದುವರೆಗೆ ನಿಮ್ಮ ಮಗಳು ಶೀಲವತಿಯಾಗಿ ಬಾಳಬೇಕು ಎನ್ನುವ ಹಾಗೆ ಆಸೆಯನ್ನು ಹೊಂದಿಕೊಂಡರು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಈ ಕಾಲಕ್ಕೆ ನನ್ನ ಶೀಲವನ್ನು ನಾನು ಕೆಡಿಸಿಕೊಂಡೆ, ಕೆಡಿಸಿಕೊಂಡೆ.
ಹ್ಮ್. ನೀನಾಗಿಯಾ?
ಅಲ್ಲಪ್ಪ, ನನ್ನ ಶೀಲವನ್ನು ಕೆಡಿಸಿದ್ರಪ್ಪ, ಕೆಡಿಸಿದ್ರು.
ಮತ್ತೆ? ಯಾರು?
ಅಪ್ಪ, 3 ತಿಂಗಳ ಹಿಂದೆ ನೀವು ಮೀನು ಹಿಡಿಯುವುದಕ್ಕೆ ಹೊಳೆ ಬದಿಗೆ ಹೋದಾಗ ನಿಮ್ಮ ನಿರೀಕ್ಷೆಯಲ್ಲೇ ಇದ್ದವಳು ನಾನು.
ಹ್ಮ್. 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 ಹ್ಮ್.
ಕಾದು ಕಾದು ಸಾಕಾಗಿ ಹೋಯಿತಪ್ಪ.
ಹ್ಮ್.
ನೀವು ಬರುವ ಸುಳಿವೇ ಸಿಗ್ಲಿಲ್ಲ.
ಹ್ಮ್.
ದೀಪವನ್ನು ಆರಿಸದೆ ಅಲ್ಲೇ ನಿದ್ರೆಗೆ ಜಾರಿ ಹೋದೆ.
ಹ್ಮ್. ಹ್ಮ್.
ಹಾಳಾದ ನಿದ್ರೆ ಎನ್ನುವುದು ಆವರಿಸಿತಪ್ಪ.
ಹ್ಮ್.
ಕಣ್ತೆರೆದು ನೋಡಿದ್ರೆ ನಾನು ನಮ್ಮ ಮನೆಯಲ್ಲಿರ್ಲಿಲ್ಲ, ಅರಮನೆಯಲ್ಲಿದ್ದಪ್ಪ, ಅರಮನೆಯಲ್ಲಿದ್ದೆ.
ಹ್ಮ್. ಹ್ಮ್. ಆ.
ಬೊಬ್ಬೆ ಹಾಕಿದೆ.
ಹ್ಮ್.
ಆ ಕಾಲಕ್ಕೆ ಹಸಿದ ವ್ಯಾಘ್ರದ ಹಾಗೆ ನನ್ನ ಮುಂದೆ ಕಣ್ಣ ಮುಂದೆ ಬಂದವ ಈ ಪೃಥ್ವಿ ಪಾಲಕನ ಮಗನಂತಹ ಶಿಥಿಲ.
ಹ್ಮ್. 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 ಹ್ಮ್.
ಅಪ್ಪಯ್ಯ, ಹಸಿದ ವ್ಯಾಘ್ರದ ಹಾಗೆ ಹುಲ್ಲೆಯ ಮರಿಯ ಮೇಲೆ ಎರಗಿದ ಹಾಗೆ ನನ್ನ ಮೇಲೆ ಎರಗಿದ.
ಆ. ಹ್ಮ್. ಹ್ಮ್.
ಕಾಡಿದೆ, ಬೇಡಿದೆ, ಕೇಳಲಿಲ್ಲ ಅಪ್ಪಯ್ಯ.
ಹ್ಮ್. ಹ್ಮ್.
ಅವ ಉಳಿದ ಪರಿಣಾಮ ನಾನೀಗ 3 ತಿಂಗಳ ಗರ್ಭವತಿಯಪ್ಪ.
ತರಳೆಯಿಂದೆನೆ ಕೇಳಿ ಕೈರವ ಕೊರಗಿದನು ಲೋಕಪವಾದಕ್ಕೆ ಮರುಗಿದ ಕೊರಗಿದ ಮರುಗಿದ.
ಅಯ್ಯಯ್ಯೋ. ನಾನು ಏನನ್ನು ಕೇಳ್ತಾ ಇದ್ದೇನೆ ಶಿವನೇ? ನನ್ನ ಮಗಳು ಮದುವೆಯಾಗುವ ಮುನ್ನವೇ ಗರ್ಭಿಣಿಯೇ? ಅಯ್ಯೋ.
ನೀವು ಅಳಬೇಡಿ
ಇಲ್ಲ ಮಗ, ಈ ಊರಲ್ಲಿ ನಿಮ್ಮಪ್ಪ ತಲೆ ಎತ್ತಿ ತಿರುಗಾಟ ಮಾಡಿದವ ಮಗ. ಆದ್ರೆ ಇವತ್ತು ನನ್ನ ಮಗಳಿಂದಲೇ ನಾನು ತಲೆ ತಗ್ಗಿಸುವಾಗಾಯಿತೆ. ಇಲ್ಲ ಮಗ, ಇಲ್ಲ. ಊರಿಗೆ ಬುದ್ಧಿ ಹೇಳಬೇಕಾದಂತ ನಾನು ಹೀಗಾಯ್ತು ಅಂತಾದ್ರೆ ಪರಿಸ್ಥಿತಿ, ನಾನು ಉಳಿಯುವುದಿಲ್ಲ ಮಗ. ಎಲ್ಲಾದ್ರೂ ಹೋಗಿ ಸಾಯ್ತೇನೆ ಮಗ, ಸಾಯ್ತೇನೆ.
ಅಪ್ಪ, ಯಾಕೆ ಇಂತಹ ಮಾತುಗಳನ್ನು ಆಡುತ್ತಾ ಇದ್ದೀರಿ? ನನ್ನನ್ನು ಪ್ರೀತಿಯಿಂದ ಬೆಳೆಸಿದವರು ತಾವು, ನನಗೆ ಆಶ್ರಯವನ್ನು ಕಲ್ಪಿಸಿಕೊಟ್ಟವರು ತಾವು. ಈ ಕಾಲಕ್ಕೆ ನೀವು ಸಾಯುವುದೇ? ಇಲ್ಲಪ್ಪ, ಯಾವ ಕಾಲಕ್ಕೂ ನನ್ನಿಂದ ನಿಮ್ಮ ಮಾನಹಾನಿಯಾಗುವುದಕ್ಕೆ ನಾನು ಅವಕಾಶ ಮಾಡಿಕೊಡುವುದಿಲ್ಲ. ಈ ಪ್ರಪಂಚದಲ್ಲಿ ಬದುಕುವಂತಹ ಯೋಗ್ಯತೆ ನನಗಿಲ್ಲ. ನೀವು ಸುಖವಾಗಿ ಬಾಳಬೇಕು. ನಾನೇ ಎಲ್ಲಿಯಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ನಾನು ಸಾಯ್ತೇನಪ್ಪ.
ಮಗ, ನೀನು ಸಾಯುವುದು ಬೇಡ, ನಾನು ಸಾಯುವುದಿಲ್ಲ. ತಪ್ಪು ನಾವು ಮಾಡಲಿಲ್ಲ ಮಗ. ಅನ್ಯಾಯ ಮಾಡಿದವ ಯಾರು? ಇಲ್ಲಿಯ ಮಹಾರಾಜ ಅಲ್ವೇ? ನ್ಯಾಯ ಕೊಡಬೇಕಾದ್ರೆ ಅವನೇ ಅಲ್ವಾ? ಹೇಳು, ಆ ಸ್ಥಾನಕ್ಕೆ ಹೋಗು, ನ್ಯಾಯ ಅವನಲ್ಲೇ ಕೇಳುವಂತ.
ಅರುಗಿದೈಯನ ದಾರಿಗೆಯ ನೊಡಗೊಂಡು, ದಾರಿಗೆಯ ನೊಡಗೊಂಡು ಎರಗಿಸಿ ತಿರಗೆ ನುಡಿದ ದೈನ್ಯದೊಳು.
ಮಹಾರಾಜರಿಗೆ ನಮೋ ನಮಃ.
ಯಾರು ನೀನು?
ನಾನು.